ಏಕಾಏಕಿ ಬೆಂಕಿ ಹೊತ್ತಿಕೊಂಡು ಎಲೆಕ್ಟ್ರಿಕ್ ಬೈಕ್ ಸುಟ್ಟು ಭಸ್ಮವಾಗಿದೆ. ನಡು ರಸ್ತೆಯಲ್ಲೇ ಭಾನುವಾರ ಬೆಳಗ್ಗೆ 7 ಗಂಟೆಗೆ ಎಲೆಕ್ಟ್ರಿಕ್ ಬೈಕ್ ಧಗಧಗನೆ ಹೊತ್ತಿ ಉರಿದಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಸೊಂಡೇಕೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಕೆಂಚಪ್ಪ ಎಂಬುವರಿಗೆ ಸೇರಿದ ಎಲೆಕ್ಟ್ರಿಕ್ ಬೈಕ್ ಸುಟ್ಟು ಕರಕಲಾಗಿದೆ. ಮನೆಯ ಮುಂಭಾಗ ಬೈಕ್ ಚಾರ್ಜ್ ಹಾಕುವ ವೇಳೆ ಏಕಾಏಕಿ ಎಲೆಕ್ಟ್ರಿಕ್ ಬೈಕ್ ಹೊತ್ತಿ ಉರಿದಿದೆ. ಬೆಂಕಿ ನಂದಿಸಲು ಸ್ಥಳದಲ್ಲಿದ್ದ ಸಾರ್ವಜನಿಕರು ಹರಸಾಹಸ ಪಟ್ಟಿದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ಎಲೆಕ್ಟ್ರಿಕ್ ಬೈಕ್ ಸುಟ್ಟು ಕರಕಲಾಗಿದೆ. ಐಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ.
ಎಂತ ಜಲ್ದಿ ಬಂದೆ ಕಣ ಸದ್ಯ.
ಎಷ್ಟು?
ಹಾಂ.
ನಾನೇ ಉರಿದು ಹೋಗ್ಬೇಕಾಯ್ತು.
ಹೌದು, ಅದರ ಸೆಂಟ್ರ ಸಿಕ್ಕೊಂಬಿಟ್ಟಿದ್ರೆ ಕಷ್ಟ. ಯಾಕೆ ಹಿಂಗೆ ಪಟ್ ಅಂದ್ಬಿಡ್ತಲ್ಲ ಅಂತ ನಾನೇ ಯೂಟ್ಯೂಬ್ ನಾನು ಅದಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
Y Y ನೀರು ವೈ.
ಕಳಿಸ್ತೀನಿ ಅವನಿಗೆ ತೋರ್ಸ ಕಂಪ್ನಿ.
Y Y Y Y.
ಅಲ್ಲ ಗೊಂಚಿನ ಹಚ್ಚಾಕ್ರ.
ಆಯ್ತು ಬಿಡು.
ಹಂಗಾದ್ರೆ ಫುಲ್.
ಹಾಂ, ಎಲ್ಲ ನಾನು ಗಾಳಿ ಯಾಕೆ ಅದೇ ಮತ್ತೆ ಹೋಗೋಣ ಅಂತ ಆಟ ಬಂತು, ಆ ಟೈಮ್ ಅಂತ ಗಾಳಿ ಬ್ಯಾಟ್ ಹಂಗೆ ಪಟ್ಟ.
ಅಮಿತ್ ಹೇಳ್ತಾನಲ್ಲ ಅದನ್ನೆಲ್ಲ.
ಸಾಕಾಯ್ತು.
ಈಗ ಬಿದ್ದಬೇಡ ಅದ್ರಾಗ.
ಎಷ್ಟು ಮಿಸ್?